ಸಿಂಪಲ್ಲಾಗಿ ಕ್ವಿಕ್ಕಾಗಿ ಉಳಿದಿರೋ ದೋಸೆ ಹಿಟ್ಟಿಂದ ಯಾವ ರೀತಿ ಉತ್ತಪ್ಪ ಮತ್ತು ಅಂದರೆ ಮಸಾಲೆ ದೋಸೆ ಅಥವಾ ಉತ್ತಪ್ಪ ಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಈ ಪಡ್ಡು ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ತೀನಿ. ನೋಡ್ಕೊಂಡು ಬರೋಣ ಬನ್ನಿ. Let's start. Hi hello ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಗೀತಾ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಉಳಿದಿರೋ ದೋಸೆ ಹಿಟ್ಟು ಅಥವಾ ಪಡ್ಡಿನ ಹಿಟ್ಟು ಉಳಿದಿರೋದ್ರಿಂದ ಟೂ ಟೈಪ್ಸ್ ಆಫ್ ಮಸಾಲೆ ಪಡ್ಡು, ಮಸಾಲೆ ಉತ್ತಪ್ಪ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೇ ಹೇಳಿ ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ನಾ ಹೇಗೆ ಮಾಡ್ತೀನಿ ಅಂತ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ ಅಂದರೆ ತಿಳಿಯುತ್ತೆ. ಸೊ ಮೊದಲನೇದಾಗಿ ಉಳಿದಿರೋ ಹಿಟ್ಟನ್ನ ಒಂದು ಸಣ್ಣ ಬೌಲಿಗೆ ಹಾಕ್ಕೊಂಡು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಆಮೇಲೆ ಕೊತ್ತಂಬರಿ, ಆಮೇಲೆ ನೆಕ್ಸ್ಟ್ ಒಂದು ಐ ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಜೀರಿಗೆ ಇವನ್ನೆಲ್ಲ ಹಾಕ್ಕೊಂಡು ಈ ರೀತಿ ಕೈ ಆಡಿಸ್ಕೊಂಡಿದ್ದೀನಿ ನೋಡಿರಿ. ಎರಡಕ್ಕೂ ಮಸಾಲೆ ಪಡ್ ಪಡ್ಡಿಗಾಯಿತು, ಉತ್ತಪ್ಪಕ್ಕಾಯಿತು, ಎರಡೂ ಒಂದೇ ಹಿಟ್ಟೇನೆ ನೋಡಿರಿ. ಇದೇ ರೀತಿ ಯಾವ ಇದನ್ನೇ ಇಲ್ಲ, ಎರಡು ರೀತಿ ಮಾಡ್ಬೋದು ಇದರಲ್ಲಿ. ಸೊ ನೋಡಿರಿ, ಈ ರೀತಿ ಕಲಿಸ್ಕೊಂಡಿದ್ದೀನಿ ಚೆನ್ನಾಗಿ. ಬೇಕೆಂದರೆ ನೀವು ಇದರಲ್ಲಿ ಉದ್ದಿನಬೇಳೆ, ತೊಗರಿ, ಏನು ಕಡಲೆಬೇಳೆ ಹುರ್ಕೊಂಡು ಹಾಕ್ಕೋಬೋದು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ನಾನು ಹಾಕ್ಕೊಂಡಿದ್ದಿಲ್ಲ, ನಿಮಗೆ ಬೇಕಾದರೆ ಹಾಕ್ಕೋಬೋದು, ಆಪ್ಷನಲ್ ಅದು, ಹಾಕ್ಕೋಬೇಕಂತೇನಿಲ್ಲ, ಇಷ್ಟ ಆದರೆ ಹಾಕ್ಕೊಳ್ರಿ. ಸೊ ಮೊದಲನೇದಾಗಿ ಉತ್ತಪ್ಪ ಮಾಡ್ಕೊಳ್ಳೋದು ನಾವು. ಸೊ ಮೊದಲನೇದಾಗಿ ನಮ್ಮ ಈ ರೀತಿ ಹಂಚು ಹಚ್ಚು ಹಾಕಿಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಾಯ್ದ ಮೇಲೆ ಸ್ವಲ್ಪ ನೀರು ಚಿಮುಕಿಸಿ ನೋಡಿರಿ, ಆ ರೀತಿ ಹುಗ್ಗ ಬರ್ತಿದೆ ಅದು ನೀರಿಂದು. ಇದು ಎಣ್ಣೆ ಹಾಕಿಂದ ನೀರು ಹಾಕಿದರೆ ಈ ರೀತಿ ತೆಳುವ ಸ್ವಲ್ಪ ದಪ್ಪ ಇದನ್ನು ಮಾಡ್ಕೋಬೇಕು, ಸಣ್ಣ ಮಾಡ್ಕೋಬೇಕು. ಉತ್ತಪ್ಪ ಅಲ್ಲ, ಸೊ ಸಣ್ಣ ಹಾಕ್ಕೋತಿದ್ದೆ ನಾನು ನೋಡಿರಿ. ಈ ರೀತಿ ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ಒಂದು ಸೈಡ್ ಬೆಂದಿದೆ ಅಲ್ಲ, ಸೊ ಇವಾಗ ನಾವು ಈ ಸೈಡ್ ಹೊಳಿಸಿ ಹಾಕ್ಕೊಂಬಿಡ್ಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದಾವು, ತುಂಬ ಸಖತ್ತಾಗಿರುತ್ತೆ ನೋಡಿರಿ. ಈ ರೀತಿ ಏನು ಈರುಳ್ಳಿ ಹಾಕಿ ಉತ್ತಪ್ಪ ಮಾಡಿಕೊಂಡ್ರೆ ತುಂಬ ರುಚಿಯಾಗಿದೆ. ಬೇಕಿದ್ರೆ ಇದ್ರ ಜೊತೆ ನೀವು ಗಜ್ಜರಿ ತುರಿದು ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ ನೋಡಿರಿ. ನಮ್ಮದು ಒಂದನೇ ಉತ್ತಪ್ಪ ರೆಡಿ ಆಯಿತು. ಸೊ ನೆಕ್ಸ್ಟ್ ಇವಾಗ ಎರಡನೇ ಉತ್ತಪ್ಪ ಹಾಕೋತಿದ್ದೀನಿ. ಸೊ ನೋಡಿರಿ, next uttappa on the tawa. So ನೋಡಿರಿ, ಭಾಳ ದೊಡ್ಡ ಮಾಡ್ಕೋಬಾರ್ದು ಅದನ್ನು, ಯಾಕಂದರೆ ಎಲ್ಲ ಇದು ಆಗಿಬಿಡುತ್ತೆ, ಅದು ಇಟ್ಕೊಂಡ್ಬಿಡುತ್ತೆ. ಸೊ ಸ್ವಲ್ಪ ಸಣ್ಣನೇ ಹಾಕ್ಕೊಂಡಿದ್ದೀನಿ ನಾನು, ದಪ್ಪಗೆ ಸಣ್ಣಗೆ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಇವಾಗ ಹೊಳ್ಳಿಸಿ ಹಾಕ್ಕೊಳ್ಳೋಣ. ಆಗಿದೆ, ಬೆಂದಿರುತ್ತೆ.
ನೋಡಿರಿ, ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸೈಡು ಇನ್ನೊಂದು ಸೈಡು ಹೊಳ್ಳಿಸಿ ಹಾಕ್ಕೋತಿದ್ದೀನಿ ನಾನು. ಸ್ವಲ್ಪ ಕೆಂಪಾಗಬೇಕು ಅಂದರೆ ಚೆನ್ನಾಗಿ ಬರುತ್ತೆ. ಎರಡು ಸೈಡ್ ರೋಸ್ಟ್ ಮಾಡಬೇಕು ನೋಡಿ. ನಮ್ಮ ಎರಡನೇ ದೋಸೆ ಉತ್ತಪ್ಪ ರೆಡಿ. ಸೊ ನೆಕ್ಸ್ಟ್ ಇವಾಗ ಮೂರನೇ ದೋಸೆ, ಮೂರನೇ ಉತ್ತಪ್ಪ. ಒಂದು ತಿನ್ನೋರು ಎರಡು ತಿಂತಾರೆ, ಎರಡು ತಿನ್ನೋರು ನಾಲ್ಕು ತಿಂತಾರೆ ನೋಡಿರಿ. ಈ ರೀತಿ ಈರುಳ್ಳಿ ಅದು ಹಾಕಿ ಕೊಟ್ಟರೆ ಸಿಕ್ಕಾಪಟ್ಟೆ ಫೇಮಸ್ ನೋಡಿರಿ. ಈ ರೀತಿ ಹಾಕಿಕೊಟ್ರೆ ಒಂದು ತಿನ್ನೋರು ಎರಡು ತಿಂದ್ಬಿಡ್ತಾರೆ, ಎರಡು ತಿನ್ನೋರು ನಾಲ್ಕು ತಿಂದ್ಬಿಡ್ತಾರೆ. ನನಗಂತೂ ಹೀಗೆ ಮಾಡ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ ನೋಡಿರಿ. ಸೊ ನಮ್ಮ ಮೂರನೇ ದೋಸೆನೂ ರೆಡಿ ಆಯಿತು. ಉತ್ತಪ್ಪ, ಸಾರಿ ಉತ್ತಪ್ಪ, ಉತ್ತಪ್ಪ ಹಾವಪ್ಪ ನೋಡಿರಿ. ಸೊ ರೆಡಿ ಆಯಿತು ಇವಾಗ ಮೂರನೇದು, ಮೂರನೇ ಉತ್ತಪ್ಪ ರೆಡಿ ನೋಡಿರಿ. ಸೊ ನಾಲ್ಕನೇ ಉತ್ತಪ್ಪ ಒಂದು ನಾಲ್ಕು ಹಾಕೋತಿದ್ದೀನಿ ನಾನು. ಒಬ್ಬರು ಅಷ್ಟು ತಿನ್ಬೋದು ನೋಡಿರಿ, ಅಷ್ಟು ಚೆನ್ನಾಗಿರುತ್ತೆ. ಚಿಕ್ಕದು ಇರ್ತಾವೆ, ಸ್ಪಾಂಜಿ ಸ್ಪಾಂಜಿಯಾಗಿ ಬರುತ್ತೆ ನೋಡಿರಿ. ಇವು ಎಷ್ಟು ಚೆನ್ನಾಗಿ ಬರ್ತಾವೆ ಸ್ಪಾಂಜಿಯಾಗಿ, ಅಷ್ಟು ಸಖತ್ತಾಗಿರ್ತವೆ. ಇದ್ರ ಜೊತೆ ಏನೂ ಬೇಕಾಗಲ್ಲ, ಬಟ್ ನೀವು ಶೇಂಗಾ ಚಟ್ನಿ, ಕೊಬ್ಬರಿ ಚಟ್ನಿ ಮಾಡ್ಕೊಂಡು ತಿನ್ಬೋದು. ಏನು ಬೇಕಂತಲೇ ಇಲ್ಲ, ಬಟ್ ಇದ್ದರೆ ಮಾಡ್ಕೊ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ, ರುಚಿಯಾಗಿರುತ್ತೆ. ಈರುಳ್ಳಿ ಅದೆಲ್ಲ ಹಾಕಿರ್ತೀವಂತ ಏನು ಮಾಡ್ಕೊಡದೇ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ, ಏನು ಇದು ಆಗಲ್ಲ. ಇದೇ ಹಾಗೆ ತಿನ್ಬೋದು ನೋಡಿರಿ. ನೋಡಿರಿ ನಮ್ಮ ನಾಲ್ಕನೇ ಉತ್ತಪ್ಪ ರೆಡಿ. ಸೊ ನೋಡಿರಿ ಈ ರೀತಿ ರೆಡಿ ಆಗಿದಾವೆ ನಮ್ಮ ದೋಸೆ ನೋಡಿರಿ. ಎಷ್ಟು ನೋಡಿದ್ರೆ ಗೊತ್ತಾಗುತ್ತೆ, ಸ್ಪ ಬಿಸಿ ಇದೆ, ಹುಗ ಬರ್ತಿದೆ ನೋಡಿರಿ, ಇದು ಗೊತ್ತಾಗುತ್ತಿದೆ. ನಾನು ಮುಟ್ಲಿಕ್ಕೆ ಆಗ್ತಿಲ್ಲ ನೋಡಿರಿ. ಸ್ಪಾಂಜಿ ಸ್ಪಾಂಜಿಯಾಗಿ ಗೊತ್ತಾಗುತ್ತೆ ನಿಮಗೆ ಅದು ಯಾವ ರೀತಿ ಬಂದಿದೆ ಅಂತ. ಸೊ ಹೇಗಿತ್ತು ನಮ್ಮ ಮೊದಲನೇ ರೆಸಿಪಿ. ಸೊ ಇವಾಗ ಅದೇ ಹಿಟ್ಟಿಂದಲೇ ಇವಾಗ ಪಡ್ಡಿನ ಮಣಿ, ಆಗ ಎಣ್ಣೆ ಹಾಕ್ತಿದ್ದೀನಿ, ಕಾಯ್ದಿದೆ. ಎಣ್ಣೆ ಹಾಕಿ ಪಡ್ಡು ಹಾಕ್ತಿದ್ದೀವಿ. ಈರುಳ್ಳಿ ಅದೇನು ಆವಾಗಲೇ ಕಲಸಿತ್ತಲ್ಲ ಅದನ್ನೇ ತೊಗೊಂಡು ಹಾಕ್ತಿದ್ದೀನಿ ನಾನು ನೋಡಿರಿ. ಈ ರೀತಿ ಹಾಕ್ಕೊಂಡು ಅಷ್ಟು ಒಂದು ಈ ರೀತಿ ಪಡ್ಡಿನ ಮಣಿ ಇದೆ ನೋಡಿರಿ. ಒಂದೊಂದು ಹತ್ತರದ್ದು ಇರ್ತವೆ, ಇಪ್ಪತ್ತರದ್ದು ಇರ್ತವೆ, ಒಂದು ಏಳು ಇದಾವೆ ನೋಡಿರಿ ಮಣಿಗಳು ಇವು. ಒಂದು ಇದರಲ್ಲಿ ಏಳು ಬಾಕ್ಸ್ ಬರುತ್ತೆ ಅದು. ಇವಾಗ ಹೊಳಿಸಿ ಹಾಕ್ಕೊಳ್ಳೋಣ.
ಈಗ ಇದು ಆಗಿದೆ. ಹೊಳ್ಳಿಸಿ ಹಾಕ್ಕೊಂಡು ಮತ್ತೆ ಒಂದು ಒಂದರಿಂದ ಎರಡು ನಿಮಿಷ ಅದು ಹಿಟ್ಟು ಬೇಯಲಿಕ್ಕೆ ಬಿಡೋಣ. ಸೇಮ್ ಪ್ರೊಸೀಜರ್, ಏನಿದು ಇಲ್ಲ. ಉಳಿದಿರೋ ಹಿಟ್ಟು ಈ ರೀತಿ ಮಾಡಿಕೊಟ್ರೆ ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಡ್ತಾರೆ. ಇವಾಗ ಎರಡನೇ ಉಬ್ಬಿ ತೋರಿಸ್ತಿದ್ದೀನಿ ನೋಡಿರಿ. ಆ್ಯಸ್ ಯೂಶ್ವಲ್ ಸೇಮ್ ಅದೇ ಪ್ರೊಸೀಜರು. ಸ್ವಲ್ಪ ಈ ರೀತಿ ಮನೇಲಿ ಮಾಡ್ಕೊಂಡು ತಿಂತಿದ್ರೆ ಉಳಿದಿರೋ ಹಿಟ್ಟು ಕೆಡೋದು ಇಲ್ಲ, ರುಚಿನೂ ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ ನೋಡಿರಿ. ಇವಾಗ ನಮ್ಮದು ಎರಡನೇ ಉಬ್ಬಿನೂ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ಲೌ ಬ್ರೌನ್ ಬಂದಿದೆ ನೋಡಿರಿ. ನೋಡಿರಿ, ಇದು ಕೊಬ್ಬರಿ ಚಟ್ನಿ, ಶೇಂಗಾ ಚಟ್ನಿ, ಏನು ಪುಟಾಣಿ ಚಟ್ನಿ ಎಲ್ಲ ಇವು ಯಾವುದಾದ್ರೂ ಹಚ್ಕೊಂಡು ತಿನ್ಬೋದು, ಹಾಗೆ ಆದರೂ ತಿನ್ಬೋದು. ನೀವು ಪ್ಲೇಟ್ ತೊಗೊಂಡು ತಿನ್ಬೇಕನ್ನೋ ನೆಸೆಸಿಟಿನೇ ಬರೋಲ್ಲ, ಹಾಗೆ ಕೈಯಲ್ಲಿ ಹಿಡ್ಕೊಂಡು ತಿನ್ಬೋದು ನೋಡಿರಿ. ತುಂಬ ಸಖತ್ತಾಗಿರುತ್ತೆ ನೋಡಿರಿ. ಹೇಗೆ ಅನ್ನಿಸ್ತು ಇವತ್ತಿನ ಟೂ ಟೈಪ್ಸ್ ಆಫ್ ರೆಸಿಪೀಸ್, ಉಳಿದಿರೋ ಹಿಟ್ಟಿಂದ ಯಾವ ರೀತಿ ಮಾಡಬೇಕು ಉತ್ತಪ್ಪ ಹಾಗೆ ಪಡ್ಡು ಅಂತ. ಸೊ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಈ ರೆಸಿಪೀಸನ್ನು. ಸೊ ನಾ ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ ಅಂತ ಆಪ್ಷನ್ ಬಂದರೆ ಕ್ಲಿಕ್ ಮಾಡಿ. ಸೊ ನಿಮಗೆಲ್ಲ ನೋಟಿಫಿಕೇಷನು ಫಸ್ಟಿಗೆ ಬರುತ್ತೆ, ನೀವು ಆರಾಮ್ ವಿಡಿಯೋ ನೋಡ್ಬೋದು. For watching, keep support me, take care, bye.